Hi friends, welcome back to Shilpa's Culinary. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಾನು ಎಲ್ಲರಿಗೂ ಒಂದು ಸಿಹಿ ಸಿಹಿಯಾದ ಒಂದು ರೆಸಿಪಿನ ಹೇಳ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ತುಂಬ ಟ್ರೆಡಿಷ್ನಲ್ ಇಂಡಿಯನ್ ಸ್ವೀಟ್. ಇದು ಅಥೆಂಟಿಕ್ ವೇನಲ್ಲಿ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ ಇವತ್ತು. ಎಲ್ಲರಿಗೂ ತುಂಬ ಇಷ್ಟ ಆಗೋಂಥ ಸ್ವೀಟು, ನಿಮ್ಮ ತಾಯಿನೋ ನಿಮ್ಮ ಅಜ್ಜಿನೋ ಮಾಡಿದ್ದಂಥ ಸ್ವೀಟ್ ಇದು. ನಿಮಗೆ ಇದನ್ನು ತಿಂದರೆ ಬಾಯಲ್ಲೇ ಹಾಗೆ ಕರ್ಗೋಗುತ್ತೆ. ತಿನ್ನುವಾಗ ನಿಮ್ಮ ಅಜ್ಜಿ ಅಥವಾ ತಾಯಿ ನೆನಪಾಗ್ಬೋದು, ಅಷ್ಟು ಇಷ್ಟವಾದಂಥ ಸ್ವೀಟು. ಹೇಗೆ ಮಾಡೋದು ಅಂತಂದರೆ, ಇದಕ್ಕೆ ಬೇಕಾಗಿರೋ ಪದಾರ್ಥಗಳು ಕಡಲೆ ಹಿಟ್ಟು ಅಂದರೆ ಕಡಲೆಬೇಳೆ ಹಿಟ್ಟು, ಸಕ್ಕರೆ ಪುಡಿ, ಗೋಡಂಬಿ, ತುಪ್ಪ ಮತ್ತು ಏಲಕ್ಕಿ ಪುಡಿ. ಇಲ್ಲಿ ನಾನು ಅರ್ಧ ಕೆ ಜಿ ಕಡಲೆ ಹಿಟ್ಟು ಮತ್ತು ಅರ್ಧ ಕೆ ಜಿ ಸಕ್ಕರೆನ ಉಪಯೋಗಿಸಿ ಮಾಡ್ತಾಯಿದ್ದೀನಿ. ಇಲ್ಲಿ ಮೂರು ಕಪ್ ಅಳತೆ ಇರೋ ಸಕ್ಕರೆನ ನಾನು ಹಾಕ್ಕೊಳ್ತಾ ಇದ್ದೀನಿ. ಅಲ್ಲಿಗೆ ಅರ್ಧ ಕೆ ಜಿಯಷ್ಟು ಸಕ್ಕರೆನ ನುಣ್ಣಗೆ ಪುಡಿ ಮಾಡ್ಕೋಬೇಕು. ತುಂಬ ಪೌಡ್ ನೈಸಾಗಿ ಪೌಡ್ರ್ ಮಾಡ್ಕೋಬೇಕಿದು. ತುಂಬ ನೈಸಾಗಿದ್ದಷ್ಟು ಉಂಡೆ ಚೆನ್ನಾಗಿ ಬರುತ್ತೆ. ನಮ್ಮ ಬೇಸನ್ ಲಡ್ಡು ತುಂಬ ಚೆನ್ನಾಗಿ ಬರಬೇಕಂದ್ರೆ ನಾವೇ ಸಕ್ಕರೆನ ಫ್ರೆಶ್ಶಾಗಿ ಪ್ರಿಪೇರ್ ಮಾಡ್ಕೋಬೇಕು, ಮುಂಚೆನೇ ಮಾಡಿಟ್ಕೋಬಾರ್ದು. ಈಗ ಕಡಲೆ ಹಿಟ್ಟು ಮೂರು ಕಪ್ ಅಳತೆ ತೊಗೊಳ್ತಾ ಇದ್ದೀನಿ, ಅಂದರೆ ಅರ್ಧ ಕೆ ಜಿ ಬರುತ್ತೆ. ಕಡಲೆಬೇಳೆ ಹಿಟ್ಟು ಏನು ಬರುತ್ತಲ್ಲ, ನಾವು ಬೋಂಡ ಎಲ್ಲ ಮಾಡ್ತೀವಲ್ಲ ಅದೇ ಹಿಟ್ಟಿದು, ಹಸಿ ಕಡಲೆಬೇಳೆ ಹಿಟ್ಟು. ಅದನ್ನು ಮೂರು ಕಪ್ಪಷ್ಟು ತೊಗೊಳ್ತಾ ಇದ್ದೀನಿ. ಸಕ್ಕರೆ ನೀವು ಬೇಕಾದರೆ ಕಮ್ಮಿ ಮಾಡ್ಕೋಬೋದು, ಬಟ್ ಅಷ್ಟು ಸಕ್ಕರೆ ಇದ್ರೇ ರುಚಿ ಬರೋದು. ಈಗ ನಾನು ಒಂದು ಕಪ್ ಅಳತೆ ಗಟ್ಟಿ ತುಪ್ಪನ ತೊಗೊಂಡಿದ್ದೀನಿ, ಅದನ್ನು ಕರಗಿಸ್ಕೊಳ್ತಾ ಇದ್ದೀನಿ. ತುಪ್ಪ ಕರಗದ ಮೇಲೆ ಕಡಲೆ ಹಿಟ್ಟನ್ನು ಅದಕ್ಕೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಬ್ಯಾಚ್ ಬೈ ಬ್ಯಾಚ್ ಹಾಕ್ಕೊಂಡು ಆ ತುಪ್ಪದಲ್ಲಿ ಕಡಲೆ ಹಿಟ್ಟನ್ನು ಹುರ್ಕೊಳ್ತಾ ಬರಬೇಕು. ಸ್ಟವ್ ಫ್ಲೇಮ್ ಮಾತ್ರ ಲೋ ಫ್ಲೇಮಲ್ಲೇ ಇರಬೇಕು, ಮೀಡಿಯಮ್ಮು ಬೇಡ, ಲೋ ಫ್ಲೇಮಲ್ಲೇ ಇಟ್ಕೊಂಡು ಬ್ಯಾಚ್ ಬೈ ಬ್ಯಾಚು ಕಡಲೆಬೇಳೆ ಹಿಟ್ಟನ್ನು ಹಾಕ್ಕೊಳ್ತಾ ಹುರ್ಕೊಳ್ತಾ ಬರಬೇಕು. ಇದು ಅರ್ಧ ಕೆ ಜಿ ಕಡಲೆ ಹಿಟ್ಟು. ಸೊ ಇದನ್ನು ಲೋ ಫ್ಲೇಮಲ್ಲೇ ಹುರ್ಕೊಳ್ತಾ ಬರಬೇಕು. ನೋಡಿ, ಈ ಥರ ಎಲ್ಲ ಕೈ ಆಡ್ತಾ ಇರಬೇಕು. ಆ ತುಪ್ಪನೂ ಮತ್ತು ಕಡಲೆ ಹಿಟ್ಟು ಎರಡೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ನಾನಿದು ಅರ್ಧ ಕೆ ಜಿ ಕಡಲೆ ಹಿಟ್ಟಾಗಿರೋದ್ರಿಂದ ಸ್ವಲ್ಪ ಟೈಮ್ ಜಾಸ್ತಿನೇ ತಗೊಳ್ತು. ಸುಮಾರು ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ನಾನು ಚೆನ್ನಾಗಿ ಕೈ ಆಡಿದ್ದೀನಿ. ಕೈ ಆಡಿದ ಮೇಲೆ ಲಾಸ್ಟಲ್ಲಿ ಈ ಥರ ತೆಳ್ಳಗೆ ಕರಗ್ತಾ ಬರುತ್ತೆ, ಅಂದರೆ ತುಪ್ಪ ಬಿಟ್ಕೊಳ್ತಾ ಬರ್ತಾ ಇರುತ್ತೆ. ಸೊ ಅರ್ಧ ಗಂಟೆ ಆದಮೇಲೆ ನಾನು ಸ್ಟವ್ನ ಆಫ್ ಮಾಡಿ ನೋಡಿ, ಸ್ವಲ್ಪ ಬಣ್ಣ ಕೂಡ ಬದಲಾಗುತ್ತೆ. ಹಸಿ ಕಡಲೆ ಹಿಟ್ಟಿಂದ ಏನಿರುತ್ತಲ್ಲ ಅದು ಚೆನ್ನಾಗಿ ಕಂದು ಬಣ್ಣಕ್ಕೆ ತಿರ್ಕೊಳ್ಳುತ್ತೆ. ತುಂಬ ಸೀಸಲೂಬಾರ್ದು, ನಿಧಾನಕ್ಕೆ ಹುರ್ಕೋಬೇಕು. ಎಲ್ಲದು ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಸ್ಟವ್ ಆಫ್ ಮಾಡಿ ನಾವು ಈ ಕಡೆ ಸೈಡಲ್ಲಿ ತೆಗ್ದಿಟ್ಬಿಡ್ಬೇಕು. ತೆಗ್ದಿಟ್ಟು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಆದಮೇಲೆ ಉಗುರು ಬೆಚ್ಚಗೆ, ಅಂದರೆ ನಾವು ಕೈಯಲ್ಲಿ ಮುಟ್ಟಬಹುದಷ್ಟು ಟೆಂಪ್ರೇಚರು ಆಗಬೇಕು. ತುಂಬಾ ತಣ್ಣಗಾಗಬಾರ್ದು ಕಡಲೆ ಹಿಟ್ಟು. ಕೈಯಲ್ಲಿ ಮುಟ್ಟಬಹುದು ಅನ್ನೋಷ್ಟು ಬಿಸಿ ಇದ್ದಾಗ ನಾವು ಸಕ್ಕರೆ ಪುಡಿ ಏನು ಮಾಡ್ಕೊಂಡಿದ್ವಲ್ಲ ಮಿಕ್ಸಿಲಿ, ಫ್ರೆಶ್ಶಾಗಿ ಮಾಡ್ಕೋಬೇಕು ಸಕ್ಕರೆ ಪುಡಿ. ಇದಕ್ಕೆ ಮುಂಚೆನೇ ಮಾಡಿಕೊಂಡ್ರೆ ಗಂಟೆ ಹೋಗ್ಬಿಡುತ್ತೆ. ಸೊ ಇದಕ್ಕೆ ಮಿಕ್ಸಿ ಮಾಡಿರುವಂಥ ಸಕ್ಕರೆ ಪುಡಿನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ನಾವು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಆಗಿರೋದ್ರಿಂದ ನಾನು ಬ್ಯಾಚ್ ಬೈ ಬ್ಯಾಚ್ ಹಾಕ್ಕೊಳ್ತಾ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಸಕ್ಕರೆ ಪುಡಿ ಎಲ್ಲ ಕ್ಲೀನಾಗಿ ಮಿಕ್ಸ್ ಆಗಬೇಕಲ್ವ. ನೋಡಿ, ಈ ಥರ ತುಪ್ಪ ಮತ್ತು ಕಡಲೆ ಹಿಟ್ಟು ಈ ಥರ ಹಿಂಗೆ ನೋಡಿ ಹಿಂಗೆ ಮಿಕ್ಸ್ ಆಗ್ತಾಯಿದೆ. ಆಮೇಲೆ ನಾವು ಹಿಂಗೆ ಸ್ಪ್ರೆಡ್ ಮಾಡಿದಾಗ ಅದೊಂಥರ ಮರಳು ಮರಳಾಗಿ ಕಾಣಿಸುತ್ತದು. ಈಗ ನಾವು ಕರ್ದಿಟ್ಕೊಂಡಿರೋಂಥ ಪೀಸ್ ಮಾಡಿರೋ ಸಣ್ಣ ಸಣ್ಣ ಪೀಸ್ ಮಾಡಿರೋಂಥ ಗೋಡಂಬಿ, ನೀವು ಬೇಕಾದರೆ ದ್ರಾಕ್ಷಿನೂ ಹಾಕೋಬೋದು. ನಾನು ದ್ರಾಕ್ಷಿ ಬೇಡ ಇವಾಗ ಅಂತ ಅಂದ್ಬಿಟ್ಟು ಬರೀ ಗೋಡಂಬಿನ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ತುಪ್ಪದಲ್ಲಿ ಕರೆದು ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ನಾನೀಗ ಲಾಸ್ಟಲ್ಲಿ ಮತ್ತೆ ಇನ್ನೊಂದು ಸ್ವಲ್ಪ ಸಕ್ಕರೆ ಪುಡಿ ಬೇಕು ಅನಿಸ್ತು, ಸೊ ಹಾಕ್ಕೊಂಡಿದ್ದೀನಿ. ಅಂದರೆ ನಮಗೆ ಕನ್ಸಿಸ್ಟೆನ್ಸಿ ಹೇಗೆ ಅಂದರೆ ಸ್ವಲ್ಪ ಗಟ್ಟಿಯಾಗಿ ಚಪಾತಿ ಹಿಟ್ಟಿನಗಿಂತ ಸಾಫ್ಟಾಗಿ ಬರಬೇಕು, ತುಂಬ ಗಟ್ಟಿನೂ ಇರಬಾರ್ದು. ಯಾಕೆ ಅಂದರೆ ಆಮೇಲೆ ಇದು ಆರಿದ್ಮೇಲೆ ತುಂಬಾ ಗಟ್ಟಿ ಆಗಿಬಿಡುತ್ತೆ. ಸೊ ಈ ಕನ್ಸಿಸ್ಟೆನ್ಸಿ ಬಂದಾಗ ನೋಡಿ, ಈ ಥರ ಹಿಂಗೆ ಮಾಡಿದಾಗ ಹೀಗೆ ಮರಳು ಮರಳಾಗಿ ಕಾಣಿಸುತ್ತೆ. ನೀವು ಮಾಡುವಾಗ ಟೆಕ್ಸ್ಚರಲ್ಲಿ ಮರಳು ಮರಳು ಥರ ಅನಿಸುತ್ತೆ. ಸೊ ಹಿಂಗೆಲ್ಲ ಕ್ಲೀನಾಗಿ ಸಕ್ಕರೆನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಸ್ಪ್ರೆಡ್ ಮಾಡಿ ಚೆನ್ನಾಗಿ ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳೋಕ್ಕೆ ತಣ್ಣಗಾಗೋಕ್ಕೆ ಬಿಟ್ಬಿಡಬೇಕು. ಇದನ್ನು ಬೇಸನ್ ಉಂಡೆ ನೀವು ತಕ್ಷಣವೇ ಕಟ್ಟಬೇಕು ಅಂತೇನಿಲ್ಲ, ಆರಿದ ಮೇಲೆ ತಣ್ಣಗಾದ್ಮೇಲೆ ಕಟ್ಕೋಬೋದು. ನೋಡಿ, ಈ ಥರ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಚೆನ್ನಾಗಿ ಇನ್ನೊಂದು ಸತಿ ನಾದ್ಕೊಂಡ್ರೆ ಆ ತುಪ್ಪ ಮತ್ತು ಕಡಲೆ ಹಿಟ್ಟು ಚೆನ್ನಾಗಿ ಮತ್ತೆ ಮಿಕ್ಸ್ ಆಗಿ ಅದು ವಾಮ್ ಆದಂಗೆ ಆಗುತ್ತೆ ತುಪ್ಪ ಮತ್ತೆ ಸ್ವಲ್ಪ, ಆವಾಗ ಶೈನಿಂಗ್ ಬರುತ್ತೆ. ಈ ಥರ ಮಾಡೋದ್ರಿಂದ ಬೇಸನ್ ಲಾಡು ಶೈನಿಂಗ್ ಬರುತ್ತೆ, ಚೆನ್ನಾಗಿ ಬರುತ್ತೆ ನಮಗೆ. ಓಕೆನಾ? ಈ ಥರ ಚೆನ್ನಾಗಿ ನಾದ್ಕೊಂಡು ನಾವು ಉಂಡೆ ಮಾಡ್ಕೋಬೋದು. ಈ ಉಂಡೆ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಭಾಳಷ್ಟು ದಿನವೂ ಇಟ್ಕೋಬೋದು. ಯಾಕೆಂದರೆ ಇದರಲ್ಲಿ ನಾವು ನೀರು ಹಾಕಿರಲ್ಲ, ಹಾಲು ಹಾಕಿರಲ್ಲ, ಬರೀ ಸಕ್ಕರೆ ಮತ್ತು ತುಪ್ಪ, ಕಡಲೆ ಹಿಟ್ಟು. ಕಡಲೆ ಹಿಟ್ಟನ್ನು ಚೆನ್ನಾಗಿ ಹುರಿದಿರ್ತೀವಿ, ತುಪ್ಪದಲ್ಲಿ ಚೆನ್ನಾಗಿ ಹುರಿದಿರೋದ್ರಿಂದ ಒಳ್ಳೆ ಸ್ಮೆಲ್ ಬರುತ್ತೆ, ಘಮ ಬರುತ್ತೆ ಒಳ್ಳೆ. ಹಂಗಾಗಿ ಇದು ಜಾಸ್ತಿ ದಿನ ಇಟ್ಕೋಬೋದು. ನೋಡಿ, ಈ ಥರ ಉಂಡೆನ ಕಟ್ಕೊ, ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಿಗೆ ಕಟ್ಕೋಬೋದು. ಫಸ್ಟು ನಾವು ಕಟ್ಟುವಾಗ, ಉಂಡೆ ಮಾಡುವಾಗ ಸ್ವಲ್ಪ ಶೇಪ್ ಚೆನ್ನಾಗಿ ಬಂದಿರಲ್ಲ. ನೋಡಿ, ಈ ಥರ ಶೈನಿಂಗಾಗಿ ಬಂದಿದೆ ಟೆಕ್ಸ್ಚರು, ಎಷ್ಟು ಅದ್ಭುತವಾಗಿ ಒಳ್ಳೆ ಗೋಲ್ಡನ್ ಕಲರ್ ಬಂದಿದೆ ಇದು. ತುಂಬ ಲೈಟ್ ಎಲ್ಲನೂ ಇರಬಾರ್ದು, ಚೆನ್ನಾಗಿ ಹುರ್ಕೋಬೇಕು. ಲೋ ಫ್ಲೇಮಲ್ಲೇ ಕಡಲೆ ಹಿಟ್ಟನ್ನು ಹುರ್ಕೋಬೇಕು. ಹಂಗಾದರೆ ಹಸಿ ವಾಸನೆ ಎಲ್ಲ ಹೋಗಿರುತ್ತೆ. ಇಲ್ಲಾಂದರೆ ಅರ್ಧ ಸರಿ ಹುರಿದಲ್ಲೇ ಇದ್ದರೆ ಹಸಿ ವಾಸನೆ ಬಂದ್ಬಿಡುತ್ತೆ ಕಡಲೆ ಹಿಟ್ಟು. ಹಾಗಾಗಿ ಹಸಿ ವಾಸನೆ ಹೋಗೋವರೆಗೂ ಲೋ ಫ್ಲೇಮಲ್ಲೇ ಹುರ್ಕೋಬೇಕು, ಅರ್ಜೆಂಟ್ ಮಾಡಬಾರ್ದು. ಇದಕ್ಕೆ ಮಾತ್ರ ತುಂಬ ಪೇಷನ್ಸ್ ಇರಬೇಕು. ಫಸ್ಟ್ ನಾವೆಲ್ಲ ರಫಾಗಿ ಉಂಡೆ ಕಟ್ಕೊಂಡು ಆಮೇಲೆ ಮತ್ತೆ ಇನ್ನೊಂದು ಸತಿ ಮೌಲ್ಡ್ ಮಾಡ್ಕೋಬೋದು. ನಮಗೆ ಅಂದರೆ ತುಂಬ ಶೈನಿಂಗ್ ಬೇಕು ಅಂತಂದಾಗ ಮತ್ತೆ ಇನ್ನೊಂದು ಸತಿ ಹೊರಳಾಡಿಸ್ಬೇಕು. ಹಿಂಗೆ ಅಂಗೈನಲ್ಲಿ ಇಟ್ಕೊಂಡು ಚೆನ್ನಾಗಿ ಹೊರಳಾಡಿಸಿದ್ರೆ ನೈಸಾಗಿ ಮತ್ತೆ ಶೈನಿಂಗ್ ಬರುತ್ತೆ. ತು ನೋಡಿ, ಈ ಥರ ಉಂಡೆಗಳು ಬಂದಿದೆ ಬೇಸನ್ ಲಾಡು. ಇದಕ್ಕೆ ನಾವು ಜೊತೆಗೆ ಮೇಲ್ಗಡೆ ಡೆಕೋರೇಷನ್ಗೆ ದ್ರಾಕ್ಷಿನೂ ಇಡ್ಬೋದು. ನೀವು ಈ ಸಲ ಪಂಚಮಿ ಹಬ್ಬಕ್ಕೆ ಈ ಉಂಡೆ ಮಾಡಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thanks for watching.